Hello family members and welcome back to my channel.
Hi hello ಸ್ನೇಹಿತರೆ, ನಮಸ್ಕಾರ. ಸೊ ನಾವಿದು ನೋಡೋಣ expiry of temporary statutes and its effect. ತಾತ್ಕಾಲಿಕ ಶಾಸನವು ಅಂತ್ಯ ಆಗುವುದರಿಂದ ಆಗುವಂತ ಪರಿಣಾಮಗಳ ಬಗ್ಗೆ ಇವತ್ತು ನಾವು ಚರ್ಚೆಯನ್ನು ಮಾಡೋಣ ಸ್ನೇಹಿತರೆ. ಸೊ ಮೊದಲಿಗೆ ನಾವು ನೋಡೋಣ, temporary statutes are law that have a limited life span, automatically expiring after a specified period or when a particular objective is achieved. The expiry of a temporary statute has several key effect. ತಾತ್ಕಾಲಿಕವಾಗಿ ಶಾಸನಗಳು ಸೀಮಿತ ಜೀವಿತ ಅವಧಿಯನ್ನು ಹೊಂದಿರುತ್ತವೆ. ನಿರ್ದಿಷ್ಟ ಅವಧಿ ಮತ್ತು ಆ, ನಿರ್ದಿಷ್ಟ ಉದ್ದೇಶವನ್ನು ಸಾಧಿಸಿದ ನಂತರ ಸ್ವಯಂಚಾಲಿತವಾಗಿ ಅವಧಿಯು ಮುಗಿದು ಹೋಗುತ್ತದೆ. ತಾತ್ಕಾಲಿಕ ಶಾಸನದ ಅವಧಿ ಹಲವಾರು ಪ್ರಮುಖ ಪರಿಣಾಮಗಳನ್ನು ನಾವು ಕೆಳಗೆ ನೋಡೋಣ ಸ್ನೇಹಿತರೆ. ಇಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಎಕ್ಸ್ಪೈರಿ ಆಫ್ ಟೆಂಪರರಿ ಸ್ಟ್ಯಾಟ್ಯೂಟ್ ಅಂತಂದ್ರೆ ಇದು ಲಿಮಿಟೆಡ್ ಇರುತ್ತೆ, ಪರ್ಮನೆಂಟ್ ಇರೋದಿಲ್ಲ. ಲಿಮಿಟೆಡ್, ಇಂತಿಷ್ಟು ಸಮಯ ಇಂತಿಷ್ಟು ದಿನ ಅಂತ ಇರುತ್ತೆ. ಸೊ ಆ ಒಂದು ಅವಧಿ ಮುಗಿದ ನಂತರ ಸೊ ಅದರ ಒಂದು ಅಧಿಕಾರ ವ್ಯಾಪ್ತಿಯನ್ನು ಏನಾಗುತ್ತೆ, ಕಳೆದ್ಬಿಡುತ್ತೆ. ಸೊ ಹಾಗೆ ನಾನು ಮುಂದೆ ಎಕ್ಸಾಂಪಲ್ ಅನ್ನ ಕೊಡ್ತಾ ಹೋಗ್ತೇನೆ. ಸೊ ಮೊದಲಿಗೆ ನಾವು ಇದನ್ನು ನೋಡೋಣ, ಜನರಲ್ ರೂಲ್ ಅಂತ ನೋಡ್ತೀವಿ ಫಸ್ಟ್, ಸಾಮಾನ್ಯ ನಿಯಮ ಅಂತ ಕರಿತೀವಿ ಇದನ್ನ. ಅದರಲ್ಲಿ ಸೆಸೇಷನ್ಸ್ ಆಫ್ ಆಪರೇಷನ್ ಮತ್ತು ನೋ ಫರ್ದರ್ ಎನ್ಫೋರ್ಸ್ಮೆಂಟ್, ಕಾರ್ಯಾಚರಣೆಯ ಸ್ಥಗಿತ, ಇನ್ನು ಮುಂದೆ ಜಾರಿಗೊಳಿಸುವಂತಿಲ್ಲ. ಈ ಪಾಯಿಂಟ್ಸ್ಗಳನ್ನ ಎಲ್ಲಿ ಬುಕ್ಕಲ್ಲಿ ಅಥವಾ ಎಲ್ಲಿ ನೋಡಿ ಸಿಗೋದಿಲ್ಲ, ಬುಕ್ಸ್ಗಳಲ್ಲಿ ಅಲ್ಲಿ ಸಿಗೋದಿಲ್ಲ. ಸೊ ನಾನು ಆ, ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ಹಾಕೊಂಡು ಹೇಳ್ತಾ ಇದ್ದೀನಿ. ಮತ್ತೆ ನೀವು ಅಲ್ಲಿ ಬುಕ್ಸ್ ಅಲ್ಲಿ ನೋಡಿ, ಇಲ್ಲ ಬುಕ್ಸ್ ಅಲ್ಲಿ ಇಲ್ಲ ಇಲ್ಲ ಅಂತ ಕನ್ಫ್ಯೂಸ್ ಆಗ್ಬೇಡ್ರಿ. ಸೊ ನಾನು ನೋಡ್ಕೊಂಡ್ಬಿಟ್ಟು ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ನೋಡೋಣ ಸೆಸೇಷನ್ಸ್ ಆಫ್ ಆಪರೇಷನ್, ಕಾರ್ಯಾಚರಣೆಯ ಸ್ಥಗಿತ ಅಂತ ನೋಡೋದಾದ್ರೆ, the most fundamental effect is that the statute cease to have any legal force or effect. It is no longer a part of the law of the land. ಕಾರ್ಯಾಚರಣೆ ಸ್ಥಗಿತ ಅತ್ಯಂತ ಮೂಲಭೂತ ಪರಿಣಾಮವೆಂದರೆ ಶಾಸನವು ಯಾವುದೇ ಕಾನೂನು ಬಲ ಅಥವಾ ಪರಿಣಾಮವನ್ನು ಹೊಂದುವುದಿಲ್ಲ. ಇದು ಇನ್ನು ಮುಂದೆ ದೇಶದ ಕಾನೂನಿನ ಭಾಗವಾಗುವುದಿಲ್ಲ ಅಂತ ಕೇಳ್ತಾರೆ. ಸೊ ಇಲ್ಲಿ ಎಕ್ಸ್ಪೈರಿ ಆಫ್ temporary statute ಅಂತ ಅಂದ್ರೆ ಈ ಒಂದು ಸ್ಟ್ಯಾಟ್ಯೂಟ್ ಅನ್ನ, ಈ ಒಂದು ಶಾಸನವನ್ನ, ಈ ಒಂದು ಕಾನೂನನ್ನ ತಾತ್ಕಾಲಿಕವಾಗಿ ಅಂದ್ರೆ ಇಂತಿಷ್ಟು ದಿನದವರೆಗೆ, ಇಂತಿಷ್ಟು ಗಂಟೆಗಳವರೆಗೆ ಅಂತ ಇದರಲ್ಲಿ ತಂದಿರ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ಈ ಕಾನೂನುಗಳು ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಉಳಿಯುವುದಿಲ್ಲ. ಆ ಒಂದು ಲಿಮಿಟ್ ಅನ್ನ, ಆ ಒಂದು ಟೈಮ್ ಅನ್ನ, ಆ ಒಂದು ಪೀರಿಯಡ್ ಅನ್ನ ಮುಗಿದ ನಂತರ ಮೊಟಕುಗೊಳಿಸಲಾಗುತ್ತದೆ. ಅಂದ್ರೆ ಅಲ್ಲಿಗೆ ಅದನ್ನ ಸ್ಟಾಪ್ ಮಾಡಲಾಗ್ತದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಕಾರ್ಯಾಚರಣೆ ಸ್ಥಗಿತ ಅಂತ ನಾವು ಇದರಲ್ಲಿ ನಾವು ನೋಡಬಹುದು. ಸೊ ಇದನ್ನ ಏನಂತ ಕರಿತೀವಿ ನಾವು? ಸೆಸೇಷನ್ ಆಫ್ ಆಪರೇಷನ್ ಅಂತ ಕರಿತೀವಿ. ಇನ್ನು ಮುಂದೆ ಇದನ್ನ ಜಾರಿಗೊಳಿಸುವಂತಿಲ್ಲ. ಸೊ ಇದರಲ್ಲಿ ನೋ ಫರ್ದರ್ ಎನ್ಫೋರ್ಸ್ಮೆಂಟ್ ಅಂತ ನೋಡೋದಾದ್ರೆ ಇದರಲ್ಲಿ ಕೆಲವು ಪಾಯಿಂಟ್ಸ್ ನಾನು ಹಾಕಿದ್ದೀನಿ.
ತಾತ್ಕಾಲಿಕ ಶಾಸನವು ಅವಧಿ ಮುಗಿದ ನಂತರ ಅದರ ನಿಬಂಧನೆಗಳ ಅಡಿಯಲ್ಲಿ ಯಾವುದೇ ಹೊಸ ಕ್ರಮಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ಈ temporary statute ಅನ್ನ ತನ್ನ ಅವಧಿಯನ್ನ ಮುಗಿದ ನಂತರ ಅದರ ಮೇಲೆ ಆ ಒಂದು ಪ್ರೊವಿಷನ್ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ನೀವು ತೆಗೆದುಕೊಳ್ಳುವಂತಿಲ್ಲ. ಎಕ್ಸಾಂಪಲ್ ನಿಮಗೆ ಕೊಡುವುದಾದ್ರೆ, ನಿಮಗೆ ಅರ್ಥ ಆಗಬೇಕಾದ್ರೆ ಎಲೆಕ್ಷನ್ ಇರುತ್ತೆ. ಸೊ ಎಲೆಕ್ಷನ್ ಮೂವ್ಮೆಂಟ್ ಅಲ್ಲಿ ಏನ್ ಮಾಡ್ತಾರೆ? ಕೋಡ್ ಆಫ್ ಕಂಡಕ್ಟ್ ಅನ್ನ ಜಾರಿ ಮಾಡ್ತಾರೆ. ಆ ಒಂದು ಕೋಡ್ ಆಫ್ ಕಂಡಕ್ಟ್ ಅನ್ನು ಎಷ್ಟು ಜನಕ್ಕೆ ಜಾರಿ ಮಾಡ್ತಾರೆ? ಒಂದು ಎರಡು ದಿನಕ್ಕೆ, ಮೂರು ದಿನಕ್ಕೆ, ನಾಲ್ಕು ದಿನಕ್ಕೆ ಅಥವಾ ಎಲೆಕ್ಷನ್ ಮುಗಿಯುವವರೆಗೂ ಕೂಡ ಈ ಒಂದು ಕೋಡ್ ಆಫ್ ಕಂಡಕ್ಟ್ ಅನ್ನು ಜಾರಿ ಮಾಡ್ತಾರೆ. ಆ ಒಂದು ಕೋಡ್ ಆಫ್ ಕಂಡಕ್ಟ್ ಅನ್ನು ಜಾರಿ ಮಾಡಿದ ನಂತರ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಅಧಿಕಾರವನ್ನ ಕೊಟ್ಟಿರ್ತಾರೆ ಆ ಒಂದು ಟೈಮ್ ಪೀರಿಯಡ್ ಅಲ್ಲಿ. ಸೊ ಆ ಒಂದು ಕೋಡ್ ಆಫ್ ಕಂಡಕ್ಟ್ ಅನ್ನ ತೆಗೆದ ನಂತರ, ಅವಧಿ ಮುಗಿದ ನಂತರ ನಾನು ಆ ಕೋಡ್ ಆಫ್ ಕಂಡಕ್ಟ್ ನ ಒಂದು ಅಧಿಕಾರದ ಇದರ ಮೇಲೆ ನಾನು ಚಲಾಯಿಸ್ತೀನಿ ಅಂತ ಹೋದ್ರೆ, ಸೊ ಅದು ಆ ತರ ಮಾಡ್ಲಿಕ್ಕೆ ಬರುವುದಿಲ್ಲ ಸ್ನೇಹಿತರೆ. ಅದರ ಒಂದು ಅವಧಿ ಮುಗಿದ ನಂತರ ಅದರ ಒಂದು ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಸೊ ಇದನ್ನು ನಿಮಗೆ ಎಕ್ಸಾಂಪಲ್ ಆಗಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಇದನ್ನ ನಾವೆಂತ ಕರಿತೀವಿ? temporary statute ಅಂತ ನಾವು ಕರಿತೀವಿ. ಇನ್ನೊಂದು ಹೇಳ್ಬೇಕಂತಂದ್ರೆ ಯಾವಾಗಪ್ಪ ಅಂತಂದ್ರೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಕಾನೂನುಗಳನ್ನು ಲಾಗು ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿಯೂ ಕೂಡ ಯಾವುದೇ ರೀತಿಯಂತ ಕ್ರಮಗಳನ್ನು ನೀವು ತಗೊಳ್ಬಹುದು ಅಥವಾ ಜಾರಿಯನ್ನು ಮಾಡಬಹುದು. ಆ ಒಂದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ನೀವೇನ್ ಬೇಕಾದ್ರೂ ಮಾಡಬಹುದು. ಅದನ್ನ ಮುಗಿದ ನಂತರ ಯಾವುದೇ ರೀತಿ ಅಂತ ಏನ್ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇವುಗಳನ್ನ ನಾವೇನಂತ ಕರಿತೀವಿ? ತಾತ್ಕಾಲಿಕ ಶಾಸನಗಳು ಅಥವಾ ತಾತ್ಕಾಲಿಕ ತಾತ್ಕಾಲಿಕ ಕಾನೂನು ಅಂತ ನಾವು ಕರಿತೀವಿ. ಸೊ ಅರ್ಥ ಆಗಿದ್ದು ಅನ್ಕೋತೀನಿ ನಿಮ್ಗೆ ಇದನ್ನು. Expiry of temporary statute ಅಂತ ನಿಮಗೆ ಎಕ್ಸಾಮ್ ಅಲ್ಲಿ ಶಾರ್ಟ್ ನೋಟ್ ಕೇಳ್ಬೋದು ಅಥವಾ ಲಾಂಗ್ ಕ್ವಶನ್ ಕೂಡ ಕೇಳ್ಬೋದು ಸ್ನೇಹಿತರೆ. ಇನ್ನೊಂದೇನಪ್ಪಾ ಅಂತಂದ್ರೆ ಅವಧಿ ಮೀರಿದ ಶಾಸನದ ಅಡಿಯಲ್ಲಿ ಬದ್ಧವಾದ ಅಪರಾಧಗಳಿಗೆ ಯಾವುದೇ ಕ್ರಮ ತೆಗೆದುಕೊಳ್ಳುವಂತಿಲ್ಲ. No new prosecutions for offence committed under the expiry statute. ಈ ಕಾನೂನುಗಳನ್ನ ಎಕ್ಸ್ಪೈರಿ ಆದ ನಂತರ ಅದರ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ತೆಗೆದುಕೊಳ್ಳುವಂತಿಲ್ಲ. ಒಂದು ಬಾರಿ ಶಾಸನ ಮುಗಿದ ನಂತರ ಅದರ ಮೇಲೆ ನೀನು ಯಾವುದೇ ರೀತಿಯಿಂದ ತೆಗೆದುಕೊಳ್ಳುವಂತಿಲ್ಲ. No new claim can be based on based on its provisions. ಅದರ ಅಧಿಕಾರದ ಅಡಿಯಲ್ಲಿ ಯಾವುದೇ ಹೊಸ ಆದೇಶಗಳು ಅಥವಾ ನಿಯಮಗಳನ್ನು ನೀನು ಹೊರಡಿಸಲಾಗುವುದಿಲ್ಲ. ಅದರ ನಿಬಂಧನೆಗಳ ಮೇಲೆ ಯಾವುದೇ ಹೊಸ ಹಕ್ಕುಗಳನ್ನು ಚಲಾಯಿಸುವಂತಿಲ್ಲ. ಹೇಳಿದಲ್ಲ ಅವಾಗಲೇ ನಿಮ್ಗೆ, ಕೋಡ್ ಆಫ್ ಕಂಡಕ್ಟ್ ಅನ್ನ ಮುಗಿದ ನಂತರ ಮಾರನೇ ದಿನನೂ ಕೂಡ ನಾನು ಆ ಒಂದು ಅಧಿಕಾರದ ಅಡಿಯಲ್ಲಿ ಚಲಾಯಿಸ್ತೀನಿ ಅಂದ್ರೆ ಬರಲ್ಲ. ಯಾವುದೇ ರೀತಿಯಂತ ಕಾನೂನು ಜಾರಿಯಾದ ನಂತರ, ಅದ ಮುಗಿದ ನಂತರ ಅದರ ಮೇಲೆ ಆ ಒಂದು ಬೇಸಿಸ್ ಮೇಲೆ ನಾನು ಕೇಸ್ಗಳನ್ನ ಅಥವಾ ಏನಾದರೂ ಫೈಲ್ ಮಾಡ್ತೀನಿ ಅಂತ ಹೋದ್ರೆ ಅದಕ್ಕೆ ಬರುವುದಿಲ್ಲ.
No new order for the regulations can be issued under the its authority. ಅದರ ಅಧಿಕಾರದ ಅಡಿಯಲ್ಲಿ ಯಾವುದೇ ಹೊಸ ಆದೇಶಗಳು ಅಥವಾ ನಿಯಮಗಳು ಹೊರಡಿಸಲಾಗುವುದಿಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂತಹ ಆರ್ಡರ್ಗಳಾಗಲಿ ರೂಲ್ಸ್ಗಳಲ್ಲಿ ನೀವು ಅಧಿಕಾರಾವಧಿಯನ್ನು ಮುಗಿದ ನಂತರ ಪಾಸ್ ಮಾಡುವ ಹಾಗಿಲ್ಲ ಅಂತ ನಾವು ಇಲ್ಲಿ ನೋಡೋದು ಸ್ನೇಹಿತರೆ. ಸೊ ಇದು ಏನಾಗುತ್ತೆ, expiry of temporary statute ಅಂತ ನಾವು ಕರಿತೀವಿ. ಇದರಲ್ಲಿ ನಿಮಗೆ ಜನರಲ್ ರೂಲ್ ಬರುತ್ತೆ, ಸಾಮಾನ್ಯ ನಿಯಮ. ಸೊ ಅದರಲ್ಲಿ cessation of operation, no further enforcement ಅಂತ ನಾವು ಬರ್ತೀವಿ. ಇದರಲ್ಲಿ ಎರಡು ಪಾಯಿಂಟ್ಸ್ ಬರ್ತವೆ. ಅದರ ನಂತರ ನೋ ಫರ್ದರ್ ಎನ್ಫೋರ್ಸ್ಮೆಂಟ್ ಅಲ್ಲಿ ನಿಮಗೆ ನಾಲ್ಕು ಪಾಯಿಂಟ್ ಅನ್ನು ಕೊಟ್ಟಿದ್ದೀನಿ ಇಲ್ಲಿ. ಸೊ ಇವನ್ನ ನೀವು ಶಾರ್ಟ್ ನೋಟಿಗಾದ್ರೂ ಬರಿಬಹುದು ಅಥವಾ ಲಾಂಗ್ ಕ್ವಶನ್ ಆದ್ರೂ ಕೂಡ ನೀವು ಲಾಂಗ್ ಕ್ವಶನ್ ಆದ್ರೂ ಕೂಡ ಇದನ್ನು ನೀವು ಬರಿಬಹುದು ಸ್ನೇಹಿತರೆ. ಸೊ ಇನ್ನೂ ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ, ನಿಮ್ಮ ಕಾಲೇಜಿನ ಗ್ರೂಪ್ಗಳಿಗೂ ಕೂಡ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ನಾನು ಕೂಡ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ ನಾನು. ಅಲ್ಲಿವರೆಗೂ ಧನ್ಯವಾದಗಳು, ಶುಭ ದಿನ.